ಗಣೇಶ ಹಬ್ಬದ ಒಂದು ಪರಂಪರೆಯನ್ನ, ಅದರ ಸ್ವರೂಪವನ್ನ, ಆ ಮೂಲ ಸ್ವರೂಪದಂತೆಯೇ ನಾವು ನಿರಂತರವಾಗಿ ಹಬ್ಬವನ್ನ ಆಚರಣೆ ಮಾಡ್ಕೊಂತ ಬಂದಿದ್ದೀವಿ. ಯಾವತ್ತೂ ಕೂಡ ಪರಿಸರ ಸ್ನೇಹಿ ಗಣೇಶನನ್ನ, ಮಣ್ಣಿನ ಗಣಪನನ್ನ ಪ್ರತಿಷ್ಠಾಪನೆ ಮಾಡ್ತಾ ತ್ರಿಕಾಲ ಪೂಜೆ ಅಂದ್ರೆ ಶಾಸ್ತ್ರೋಕ್ತವಾಗಿ ಅರ್ಚಕರ ಸಂ ನೇತೃತ್ವದಲ್ಲಿ ಶಾಸ್ತ್ರೋಕ್ತವಾಗಿ ಪೂಜೆಯನ್ನ ಮಾಡ್ಕೊಂತ ಬಂದು ವೇದಿಕೆಯ ಮೂಲಕ ಸಮಾಜಮುಖಿಯಾಗಿರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನ ಈ ವೇದಿಕೆಯಲ್ಲಿ ಮಾಡಿದ್ವಿ. ಶೇಷಗಿರಿ ದಾಸ್ ರಾಯಚೂರು ಅವರು ಈ ಕಾರ್ಯಕ್ರಮದ ಕೊಟ್ಟಿದ್ದಾರೆ, ಅಂತಾರಾಷ್ಟ್ರೀಯ ಕಲಾವಿದರವರು. ನರಸಿಂಹ ನಾಯಕ್ ಪುತ್ತೂರು ಅವರು ಬಂದು ಹೋಗಿದ್ದಾರೆ. ಅನಂತ ಕುಲಕರ್ಣಿ ಅವರ ದಾಸವಾಣಿಯನ್ನು ನಡೆಸಿಕೊಟ್ಟಿದ್ದಾರೆ. ಲಿಂಗೈಕ್ಯ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಹಿರಿಯ ಚೇತನ ಇಬ್ರಾಹಿಂ ಸುತಾರ್ ಅವರು ಕೂಡ ಈ ವೇದಿಕೆಯಲ್ಲಿ ಬಂದು ಹೋಗಿದ್ದಾರೆ. ನಂತರ ಕಾದರ್ಲಿಂಗ ಜಗದ್ಗುರುಗಳು, ಈ ಹಿಂದಿನ ಹಿರಿಯ ಕಾದರ್ಲಿಂಗ ಜಗದ್ಗುರುಗಳು ಕೂಡ ಬಂದು ಹೋಗಿದ್ದಾರೆ. ಇದರಂತೆ ಅನೇಕ ದೊಡ್ಡ ದೊಡ್ಡ ಕಲಾವಿದರು ಕೂಡ ಇಲ್ಲಿ ಬಂದಿದ್ದಾರೆ. ಉದಯೋನ್ಮುಖ ಕಲಾವಿದರು ಕೂಡ ಈ ವೇದಿಕೆಯಲ್ಲಿ ಹಾಡಿ ಮತ್ತು ಅವರು ರಾಜ್ಯ ಮಟ್ಟದಲ್ಲಿ ಹೆಸರು ಗಳಿಸಿದ್ದಾರೆ. ಕೃಷ್ಣ ಅಂತಂದು ಹೇಳ್ಬಿಟ್ಟು ಲಕ್ಷ್ಮೀಶ್ವರನ ಶಹನಾಯಿ ವಾದಕ ಅವರು ಅವಕಾಶವನ್ನ ಕೇಳ್ಕೊಂಡು ನಮಗೆ ಹತ್ತಾರು ಸಲ ಫೋನ್ ಮಾಡಿದಾಗ ಅವ್ರಿಗೆ ಅವಕಾಶ ಮಾಡಿಕೊಟ್ರು. ಇವತ್ತು ಅವರಿಗೆ ಕನ್ನಡ ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟು ಅವರಿಗೆ ಪುರಸ್ಕರಿಸಿತು. ಅಂತಹ ವೇದಿಕೆ ಇದು. ಈ ವೇದಿಕೆಯಲ್ಲಿ ಈ ವರ್ಷ ತನ್ನ ನಿತ್ಯ ಚಟುವಟಿಕೆಯನ್ನು ಅಲ್ಲದೆ ಹೊಸ ಒಂದು ಪ್ರಯತ್ನಕ್ಕೆ ನಮ್ಮ ಆತ್ಮೀಯ ಮತ್ತು ಮಹಾಮಂಡಳಿಯ ಬಳಗದಲ್ಲಿ ಒಬ್ಬರಾಗಿರ್ತಕ್ಕಂಥ ಅರ್ಜುನ್ ನಾಯಕ್ ಅವರು ಹೊಸ ಪ್ರಯತ್ನಕ್ಕೊಂದು ಕೈ ಹಾಕಿದ್ದಾರೆ. ನಿರಂಜನ ಮೆಲೋಡಿಸ್ ಮತ್ತು ಸೌಂಡ್ಸ್ ಅಂತ ಅವರು ಅವರು ಆಯ್ಕೆ ಮಾಡಿಕೊಂಡಿರೋದು, ಉದ್ಘಾಟನೆಗೆ ಆಯ್ಕೆ ಮಾಡಿಕೊಂಡಿರೋದು ಇಲ್ಲಣ ಹಿಂದೂ ಮಹಾಮಂಡಳಿ ಗಣೇಶನ ವೇದಿಕೆಯಲ್ಲಿ ನಾನು ಮಾಡ್ಕೊಳ್ಬೇಕು ಅನ್ನುವಂತ ಒಂದು ಶ್ರದ್ಧೆಯಿಂದ, ಒಂದು ಆಪೇಕ್ಷೆಯಿಂದ ಬಂದಿದ್ರು. ಹಾಗಾಗಿ ಅವರು ಇಲ್ಲೇನು ಉದ್ಘಾಟನೆ ಮಾಡಿದ್ದಾರೆ, ಇದು ರಾಜ್ಯ ಮಟ್ಟದಲ್ಲಿ ಅವರಿಗೆ ಹೆಸರುವಾಸಿ ಆಗ್ಲಿ, ಅವರ ರಾಜ್ಯ ಮಟ್ಟದಲ್ಲಿ ಅವರ ಪ್ರತಿಭೆ ಬೆಳಗಲಿ, ಆ ನಿರಂಜನ ಮೆಲೋಡಿಸ್ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗ್ಲಿ ಮನಪೂರ್ವಕವಾಗಿ ತಮ್ಮ ಗಂಗಾವತಿ ಜನತೆಯ ಪರವಾಗಿ ಅವರು ಹೃದಯಪೂರ್ವಕವಾದಂತಹ ಹಾರೈಕೆಯನ್ನ ಕೊಡ್ತಾ ಇದ್ದಾರೆ. ಮತ್ತೊಂದ್ ಸರಿ ಇನ್ನೊಂದು ವಿಷಯ ಹೇಳ್ಬೇಕಂತ ಹೇಳಿದ್ರೆ, ಡಾಕ್ಟರ್ ಪ್ರವೀಣ್ ಜೇಕಬ್ ಅಂತ ಕೇರಳದವರು ಈ ವೇದಿಕೆಯನ್ನ ಹುಡ್ಕೊಂಡು ಬಂದಿದ್ರು. ಇಲ್ರಿ, ನಾನು ಇಲ್ಲೊಂದು ನಮ್ಮ ವೈದ್ಯಕೀಯ ವಿಚಾರವಾಗಿ ಮಾಹಿತಿಯನ್ನ ಕೊಡ್ಬೇಕು ಅಂತ. ಇವರು ಅವ್ರು ಇವತ್ತು ನಾವು ಇಲ್ಲಿ ಪ್ರಾಣೇಶ್ವರ, ನಮ್ಮ ಬೀಚಿ ಪ್ರಾಣೇಶ್ವರ ಅವರನ್ನು ಪರಿಚಯ ಮಾಡಿಸಿದ್ರು ನಮಗೆ. ಅವರು ಇಲ್ಲಿ ವೇದಿಕೆ ಕಾರ್ಯಕ್ರಮ ಕೊಟ್ಟ ನಂತರ ಜಪಾನ್ನಲ್ಲಿ ಅವರಿಗೆ ರಿಸರ್ಚ್ಗೆ ಅವಕಾಶ ಸಿಕ್ತು. ಇವತ್ತು ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹತ್ತಾರು ರಾಷ್ಟ್ರಗಳಲ್ಲಿ ಓಡಾಡ್ಕೊಂತ ಭಾರತದಲ್ಲಿ ಕೇವಲ ನಾಲ್ಕು ದಿನ ಮಾತ್ರ ಭಾರತದಲ್ಲಿ ಇರ್ತಾರೆ. ಅಷ್ಟು ಅಂತ ಎತ್ತರ ಮಟ್ಟಕ್ಕೆ ಪ್ರವೀಣ್ ಜೇಕಬ್ ಅವರು ಬೆಳೆದ್ರು. ಅದಾದ ನಂತರ ಇಲ್ಲಿ ಪಕ್ಕದಲ್ಲಿ ನಮ್ಮ ನೇತ್ರ ಜ್ಯೋತಿ ಇವರು ವೈದ್ಯರಾಗಿರ್ತಕ್ಕಂಥ ಮಹಾಂತೇಶ್ ಪಟ್ಟಣ ಶೆಟ್ಟಿ ಅವರು ಕೂಡ ಅವರ ಪ್ರಾಕ್ಟೀಸ್ ಅನ್ನ ಗಂಗಾವತಿಗೆ ಆರಂಭ ಮಾಡಿದಂತ ದಂಪತಿ ಸಮೇತ ಬಂದು ಇದೇ ವೇದಿಕೆ ಮೇಲೆ ಆರಂಭ ಮಾಡಿದ್ರು. ಇವತ್ತು ಬೃಹದಾಕಾರವಾಗಿರ್ತಕ್ಕಂಥ ಆಸ್ಪತ್ರೆಯನ್ನ ಕಟ್ಟಿ ಆ ಗಣೇಶನ ಆಶೀರ್ವಾದದಿಂದ ಸಾಕಷ್ಟು ಹೆಸರುಗಳನ್ನ ಗಳಿಸಿದ್ದಾರೆ. ಅಂತಹ ವೇದಿಕೆ ಹಿಂದೂ ಮಹಾಮಂಡಳಿ ವೇದಿಕೆ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾಗಿ ಅವತ್ತು ಯಾವತ್ತೂ ಕೂಡ ಅವರ ಆಶೀರ್ವಾದ ಮತ್ತು ಬೆನ್ನು ತಟ್ಟುವಿಕೆ ಅದರಿಂದ ನಮ್ಮ ಈ ಈ ಮಟ್ಟಕ್ಕೆ ನಾವು ಕಾರ್ಯಕ್ರಮವನ್ನ ಮಾಡ್ಕೊಂತ ಬಂದಿದ್ದೀವಿ. ಇವತ್ತಿನ ದಿನ, ಈ ವರ್ಷದ ಇವತ್ತಿನ ದಿನ ಮೊದಲನೇ ಕಾರ್ಯಕ್ರಮ ಆಗಿರೋದ್ರಿಂದ ಸ್ವಲ್ಪ ವ್ಯತ್ಯಾಸವಾಗಿದೆ ಸಮಯದಲ್ಲಿ ಮತ್ತು ಇದರಲ್ಲಿ. ನಾಳೆ ದಿನ ಮತ್ತೆ ಬಹಳ ಒಂದು ಹಗರಿಬೊಮ್ಮನಹಳ್ಳಿಯ ಯರಿಸ್ವಾಮಿ ಅನ್ನುವಂತ ರಾಜ್ಯ ಮಟ್ಟದ ಒಬ್ಬ ಕಲಾವಿದರು, ಸ್ಯಾಕ್ಸೋಫೋನ್ ಮತ್ತು ನಾಗರಾಜ್ ಸ್ವಾಮಿ ಅನ್ನತಕ್ಕಂಥ ಹುಬ್ಬಳ್ಳಿಯವರು, ಅವರಿಬ್ರು ಕೂಡ ಕೊಳಲು ವಾದನ, ಇವರು ಎರಡು ಕೂಡ ಜುಗಲಬಂದಿ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ನಡೆಯಲಿ ನಡೆಯಲಿ ನಾಳೆಗೆ ಸಾಯಂಕಾಲ ಆರೂವರೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ನಿತ್ಯ ನಿರಂತರ ಕಾರ್ಯಕ್ರಮ ಇರ್ತದೆ. ಇನ್ನೊಂದು ವಿಶೇಷ ಹೇಳ್ಬೇಕಂತ ಹೇಳಿದ್ರೆ, ಕಳೆದ ಸಾರಿ ನಾವು ರಕ್ತ ಶಿಬಿರ ರಕ್ತದಾನ ಶಿಬಿರ ಮಾಡಿದ್ವಿ. ಈ ಸಾರಿ ನಮ್ಮ ದೇವರ ಶೆಟ್ಟಿ ಪ್ರದೀಪ್ ಗೌಡ್ರು ಬಿ ಬಿ ಬಸವೇಶ್ವರ ಡಯಾಗ್ನೋಸ್ಟಿಕ್ಸ್ ಅಂತಂದೇಳಿ ಅವರ ಒಂದು ಲ್ಯಾಬ್ ಟೆಕ್ನ ಲ್ಯಾಬ್ ಲ್ಯಾಬೊರೇಟರಿ ಇದೆ. ಅವರು ನಿರಂತರವಾಗಿ ಬೆಳಗ್ಗೆ ಆರೂವರೆಯಿಂದ ಈ ಗಣೇಶನ ಮುಂದೆ ಬೆಳಗ್ಗೆ ಆರೂವರೆಯಿಂದ ನಿರಂತರವಾಗಿ ಗಣೇಶ ಹೋಗುವವರೆಗೂ ರಕ್ತ ಪರೀಕ್ಷೆ ಮತ್ತು ಆರೋಗ್ಯ ತಪಾಸಣೆಯನ್ನ ಉಚಿತವಾಗಿ ಮಾಡ್ತಾರೆ ಎಲ್ಲಾ ತರ ಜನರಿಗೆ. ಹಾಗಾಗಿ ಅದನ್ನು ಕೂಡ ಎಲ್ಲರೂ ಕೂಡ ಸದುಪಯೋಗ ಪಡ್ಕೊಳ್ಬೇಕಂತ ವಿಷಯವನ್ನು ಹೇಳ್ತಾ, ಆ ಪ್ರದೀಪ್ ಗೌಡರಿಗೂ ಕೂಡ ಆ ಗಣೇಶ ಸಕಲ ಭಾಗ್ಯವನ್ನು ಕೊಟ್ಟು ಕರುಣಿಸಲಿ ಅನ್ನುವಂತ ಹಾರೈಕೆಯನ್ನ ಹಾರೈಸ್ತಾ, ಸಾಕಷ್ಟು ಸಮಾಜ ಮುಖ್ಯ ಕಾರ್ಯಕ್ರಮಗಳಿಗೆ ಈ ವೇದಿಕೆಯನ್ನ ಕೇಳ್ತಾ ಇದ್ದಾರೆ. ನಾವು ಕೂಡ ಆ ಗಣೇಶನ ಸನ್ನಿಧಾನದಲ್ಲಿ ಅವಕಾಶವನ್ನ ಮಾಡಿಕೊಡ್ತಾ ನಿಮ್ಮೆಲ್ಲರ ಸಹಕಾರದಿಂದ ಅವರೆಲ್ಲರಿಗೂ ಒಳ್ಳೇದಾಗ್ಲಿ, ಉತ್ತರೋತ್ತರವಾಗಿ ಗಂಗಾವತಿ ಅಭಿವೃದ್ಧಿ ಆಗ್ಲಿ, ಎಲ್ಲರ ಮನಸ್ಸುಗಳು ಬೆಳಗಲಿ ಅನ್ನುವಂತಹ ಹಾರೈಕೆಯನ್ನ ಹೇಳಿ ನನ್ನ ಪ್ರಾಸ್ತಾವಿಕ ಮಾತನ್ನ ಮುಗಿಸ್ತೇನೆ. ನಂತರ ವೇದಿಕೆ.
ನಾವು ಇಡಬೇಕು, ಯಾವ ತರ ಇದು ಮಾಡಬೇಕು ಅನ್ನೋದು ಹಿಂದೂ ಮಹಾಮಂಡಳಿ ನಡೆಸ್ಕೊಂತ ಬಂದಿದೆ. ಈಗಾಗಲೇ ನೀಲ್ಕಂಠ ಅವರು ಹೇಳಿದ್ರು, ಇಲ್ಲಿ ಏನಾದ್ರೂ ಹಾಡು ಮತ್ತು ಏನಾದ್ರೂ ಆಡ್ಬೇಕಾದ್ರೆ ಭಕ್ತಿಗೀತೆಯನ್ನೇ ಇಡಬೇಕು ಅಂತ ಹೇಳಿ. ಯಾಕಂದ್ರೆ ನಾವು ಇವತ್ತು ಸಿನಿಮಾ ರೆಕಾರ್ಡ್ ಆಡಿದ್ರೆ ಹಿಂದೂ ಮಹಾಮಂಡಳಿಗೆ ಶೋಭೆ ಅಲ್ಲ. ಅದಕ್ಕಾಗಿ ಇವತ್ತು ಹಿಂದೂ ಮಹಾಮಂಡಳಿ ಸುಮಾರು ಹನ್ನೊಂದು ವರ್ಷದಿಂದ ತನ್ನದೇ ಆದ ಒಂದು ಅಸ್ತಿತ್ವದಿಂದ ಬಂದಿದೆ. ಇವತ್ತು ಮೆರವಣಿಗೆ ಸಹಿತ ನಾವು ಹಿಂದೂ ಮಹಾಮಂಡಳಿ ಗಣಪನ ನಾವು ಮೆಚ್ಚಬೇಕಾಕತ್ತೆ. ಯಾಕಂದ್ರೆ ಇವತ್ತು ಡಿಜಿ ಇನ್ನೂ ಒಂದು ಇನ್ನೂ ಒಂದು ಕೊಟ್ಟು ಕರ್ಸೋದಕ್ಕಿಂತ ನಮ್ಮ ಕಲಾವಿದರಿಗೆ ರೊಕ್ಕ ಕೊಟ್ಟು ಕಲಾವಿದರಿಗೆ ಕರ್ಸ್ಕೊಂಡು ನಾವು ಕಲಾ ತಂಡವಾಗಿ ನಾವು ಮೆರವಣಿಗೆ ಮಾಡಿದಾಗ ಅವರಿಗೂ ಅನುಕೂಲ, ನಮ್ಮ ಒಂದು ಇದಕ್ಕೂ ಸಂಸ್ಕೃತಿಗೂ ಒಂದು ಬೆಳವಣಿಗೆ ಆಗ್ತೈತೆ ಎಂಬ ಮಾತನ್ನು ಸಹಿತ ನಾವು ಹೇಳ್ಬೇಕಾಗತ್ತೆ. ಅದೇ ರೀತಿಯಾಗಿ ಇವತ್ತು ಬೆಳಗ್ಗೆನೆ ಹೋಗೋದ್ರಿಂದ ಎಲ್ಲರಿಗೂ ಮಕ್ಕಳು ಮರಿ ಎಲ್ಲ ನೋಡ್ತಾರ. ಇವತ್ತು ರಾತ್ರಿ ಒಂದು ಗಂಟೆಗೆ ಮೆರವಣಿಗೆ ಬಂದ್ರೆ ಆ ಮೆರವಣಿಗೆಯಲ್ಲಿ ಎಂತೆಂಥವ್ರು ನೋಡ್ತಾರಂತ ಅವರಿಗೆ ಗೊತ್ತು. ಯಾಕಂದ್ರೆ ಬೆಳಗ್ಗೆ ನಾವು ಏನಾದ್ರೂ ಮೆರವಣಿಗೆ ಮಾಡಿದ್ರೆ ನಿಜವಾಗಿ ಮಕ್ಕಳು ಮರಿಗಳು ಬಂದು ನಮ್ ಗಣಪನ್ ನೋಡ್ತಾರ, ಆಶೀರ್ವಾದ ಪಡಿತಾರ ಎಂಬ ಒಂದು ಉದ್ದೇಶದಿಂದ ಹಿಂದೂ ಮಹಾಮಂಡಳಿ ಒಳ್ಳೆ ಕೆಲಸ ಮಾಡ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಈ ಒಂದು ವೇದಿಕೆ ಮೇಲೆ ನಿರಂಜನ ಒಂದೇನು ಇದೇನು ಮೈಕ್ ಸೆಟ್ ಏನು ಮಾಡಿದ್ದಾರೆ, ಉದ್ಘಾಟನೆ ಮಾಡಿದ್ದಾರೆ ಅರ್ಜುನ್ ನಾಯ್ಕ ಅವರು. ಅವರು ಇನ್ನೂ ನೀಲ್ಕಂಠ ಹೇಳ್ದಂಗ ರಾಜ್ಯ ಮಟ್ಟದಲ್ಲಿ ಆ ಒಂದು ನಡ ನಿರಂಜನ ನಡಿಬೇಕು, ಅದು ಎತ್ತರಕ್ಕೆ ಬೆಳೀಲಿ ಅಂತೇಳಿ ಆ ಭಗವಂತನಲ್ಲಿ ಮತ್ತು ಗಣೇಶನಲ್ಲಿ ಪ್ರಾರ್ಥಿಸುತ್ತಾ, ಅದೇ ರೀತಿಯಾಗಿ ಗೌಡರು ಸಹಿತ ಬೆಳಗ್ಗೆ ರಕ್ತ ಪರೀಕ್ಷೆ ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ರು. ಅವ್ರಿಗೂ ಸಹಿತ ಗಣೇಶ ಸುಖ ಸಂಪತ್ತು ಸಮೃದ್ಧಿ ಆರೋಗ್ಯವನ್ನು ಕೊಡ್ಲಿ. ಯಾಕಂದ್ರೆ ಇವತ್ತು ಭಕ್ತಿ ಎಲ್ಲಿರ್ತತೆ ಅಲ್ಲಿ ದೇವರು ಇರ್ತಾನಂತ. ಇವತ್ತು ಕೆಲವು ಮಂದಿ ಮುಸುರಿಗೆ ಇದೆ ಕಾಯಿ ಹಿಡಿಯಲ್ಲ, ಅವ್ರ ಮನೆಗೆ ಅಷ್ಟು ಕಷ್ಟ ಇರ್ತತೆ. ಯಾಕಂದ್ರೆ ಎಲ್ಲಾ ಇರ್ತತೆ, ಶ್ರೀಮಂತಿಕೆ ಇರ್ತತೆ, ಎಲ್ಲಾ ಇರ್ತತೆ, ಆದ್ರೆ ಅವ್ರಿಗೆ ನೆಮ್ಮದಿ ಜೀವನ ಇರೋದಿಲ್ಲ. ನೆಮ್ಮದಿ ಜೀವನ ಬೇಕಪ್ಪ ಅಂದ್ರೆ ಸೇವೆ ಯಾರು ಮಾಡ್ತಾರ ಅವ್ರಿಗೆ ದೇವರು ದೇವರು ತನ್ನದೇ ರೂಪದಲ್ಲಿ ಸೇವೆ ಕೊಡ್ತಾನ. ಅದಕ್ಕಾಗಿ ಸೇವೆ ಮಾಡುವಂತ ಕೆಲಸ ಬೆಳೆಸ್ಕೊಳ್ಳಿ ಪ್ರತಿಯೊಬ್ರು. ಇವತ್ತು ಗಜಾನನಿಗೆ ಏನು ಹಿಂದೂ ಮಹಾಮಂಡಳಿ ಒಳ್ಳೆ ಉತ್ಸಾಹದಿಂದ ಮಾಡ್ತಾರ ಅವರು ಅವರು ಮತ್ತು ಅವರು ಗಂಗಾವತಿಯ ಎಲ್ಲಾ ನಾಗರಿಕರಿಗೆ ಆ ಗಣೇಶ ಎಲ್ಲಾ ರೀತಿಯಿಂದ ಸುಖ ಸಂಪತ್ತು ಸಮೃದ್ಧಿ ಮತ್ತು ಭಾವೈಕ್ಯತೆ ಮೂಡಿಸ್ಲಿ ಅಂತೇಳಿ ಈ ಗಣೇಶನಲ್ಲಿ ಪ್ರಾರ್ಥಿಸಿ ನನಗೆ ನಾಲ್ಕು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಯಾವುದೇ ಒಂದು ಧರ್ಮನ ಉಳಿಸ್ಕೋಬೇಕಾದ್ರೆ ಅದಕ್ಕೊಂದು ಸಂಸ್ಥೆ, ಒಂದು ಒಂದು ತಂಡ ಬೇಕಾಗತ್ತೆ ಅನ್ನೋದನ್ನ ನಾವು ಈ ಒಂದು ಹಿಂದೂ ಮಹಾಮಂಡಳಿಯ ಇವತ್ತೇನು ಆಚರಣೆ ಮತ್ತು ಅವರ ಕಾರ್ಯಗಳನ್ನು ನೋಡಿದಾಗ ನಮ್ಗೆ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ. ಯಾಕಂದ್ರೆ ಹಿಂದಿನ ಏನಿವತ್ತು ನಮ್ಮ ಮೇಲೆ ಪ್ರಭಾವ ಮಾಡ್ತಕ್ಕಂಥ ಈ ಪಾಶ್ಚಿಮಾತ್ಯ ಏನಿವತ್ತು ನಮ್ಮ ಚಟುವಟಿಕೆಗಳು ಜನಾಂಗಕ್ಕೆ ಎಷ್ಟು ಪರಿಣಾಮ ಬೀರುವಂತ ಅನ್ನೋದಕ್ಕೆ ನಾವು ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ವಿಧ ವಿಧವಾಗಿ ನಾವು ಆಚರಣೆ ಮಾಡ್ತಕ್ಕಂಥದ್ದು ನೋಡ್ತೀವಿ ನಾವು. ಅದೇ ರೀತಿ ಭಕ್ತಿಯಿಂದ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಎಲ್ಲರಿಗೂ ಒಂದು ಪ- ಒಂದು ಮಾರ್ಗದರ್ಶನ ಒಂದು ನೀಡ್ತಕ್ಕಂಥ ಕೆಲಸವನ್ನ ಕಳೆದ ಹನ್ನೊಂದು ವರ್ಷದಿಂದ ಹಿಂದೂ ಮಹಾಮಂಡಳಿ ಏನು ಇವತ್ತು ತಂಡ ಐತೆ, ಅವ್ರು ಮಾಡ್ಕೊತ ಬಂದಿದ್ದಾರೆ. ಅದ್ರ ಜೊತೆಗೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇವತ್ತು ಹಮ್ಮಿಕೊಂಡು ವಿವಿಧ ವಿವಿಧ ಒಂದು ಏನು ನಾವು ಏನು ಕಲಾವಿದರಿಗೆ ಅವಕಾಶ ಮಾಡಿಕೊಡೋದು, ಜೊತೆಗೆ ಸಾರ್ವಜನಿಕವಾಗಿ ಸೇವೆ ಮಾಡ್ತಕ್ಕಂಥವ್ರಿಗೆ ನಮ್ಗೆ ಗುರುತಿಸ ಅವ್ರಿಗೊಂದು ಸನ್ಮಾನ ಮಾಡ್ತಕ್ಕಂಥದ್ದು, ಅವ್ರಿಗೊಂದು ಇನ್ನೂ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಹಿಂದೂ ಮಹಾಮಂಡಳಿ ತನ್ನ ಒಂದು ಕೆಲಸವನ್ನ ಮಾಡ್ತಾ ಎಲ್ಲರಿಗೂ ಒಂದು ಒಂದು ಸರಿಯಾದ ದಾರಿಯಲ್ಲಿ ಹೋಗ್ತಾರೆ ಅನ್ನೋ ವಿಶ್ವಾಸದಿಂದ ಅವ್ರಿಗೆ ಇನ್ನೂ ಒಂದು ಹೆಚ್ಚಿನ ಒಂದು ಶಕ್ತಿ ಕೊಟ್ಟು ಅವರೊಂದು ಕೆಲಸವನ್ನು ಮಾಡಿ ಅಂತ ಹೇಳಿ ಹೇಳ್ತಾ ಹೇಳ್ತಾ ಅದ್ರ ಜೊತೆಗೆ ಅರ್ಜುನ್ ನಾಯಕ್ ಅವರು ಯುವಕರದಾರ, ಅವರೊಂದು ಹೊಸ ಒಂದು ಜಗತ್ತಿಗೆ ಕಾಲಿಡ್ತಿದ್ರು. ಯಾಕಂದ್ರೆ ಅವರು ರಾಜಕೀಯವಾಗಿ ನಗರಸಭೆ ನಿಂತ್ಕೊಂಡ್ರೆ ಎಲ್ಲ ಆಯ್ತು. ಈಗ ಒಂದು ಒಂದು ಸಂಸ್ಥೆಯನ್ನ ಕಟ್ಟಿ ಒಂದು ಒಳ್ಳೆ ಕೆಲಸಕ್ಕೆ ಅವರು ಕೈ ಹಾಕಿದ್ದಾರೆ. ಅವರು ಯಶಸ್ವಿಯಾದಂತ ಅವ್ರಿಗೆ ಹಾರೈಸಿ, ಅದ್ರ ಜೊತೆಗೆ ನಮ್ಮ ಜೋರ್ ಶೆಟ್ಟಿ ಪ್ರದೀಪ್ ಗೌಡ್ರು ಸಹಿತ ಈ ಒಂದು ಸಮಾಜ ಸೇವೆ ಮಾಡ್ತಾರೆ. ಅವರಿಗೂ ಸಹಿತ ನನ್ನ ಅಭಿನಂದನೆ ತಿಳಿಸ್ತಾ ಎಲ್ಲರಿಗೂ ನನ್ನ ನನ್ನ ವಂದನೆ ಹೇಳ್ತಾ ನಾನು ನಾಲ್ಕು ಮಾತು. ಜೈ ಹಿಂದ್, ಜೈ ಕನ್ನಡ.
ಹಿಂದೂ ಮಹಾಗಣಪತಿ ಒಂದು ಸನಾತನ ಧರ್ಮದ ಆ, ಆಚರಣೆಯಲ್ಲಿ ನಡೀತಾ ಬಂದಿದೆ. ಹಾಗೂ ಇಲ್ಲಿ ತ್ರಿಕಾಲ ಪೂಜೆ ಶಕ್ತಿಶಾಲಿಯಾಗಿ ಇಲ್ಲಿ ಬೇಡಿದ ವರವನ್ನು ಕೇಳಿದ ತಕ್ಷಣ ನಮಗೆ ಸಿಗ್ತಕ್ಕಂತ ಆ, ಶಕ್ತಿಶಾಲಿಯಾಗಿ ಇಲ್ಲಿ ಹಿಂದೂ ಮಹಾಗಣಪತಿ ಆ, ಮಂಡಳಿಯವರು ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಸಾರ್ವಜನಿಕರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳ್ತಾ, ಸರ್ವಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.